ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ರಾಜ್ಯ ಕಂಡ ಹೊಸ ಬ್ರದರ್ಸ್ಗಳ ನಾಟಕೀಯ ಬ್ರೇಕ್ಫಾಸ್ಟ್ ಎಪಿಸೋಡ್ ನಂತರ ದೆಹಲಿ ಕಾಂಗ್ರೆಸ್ ವಲಯದಲ್ಲಿ ಮಿಂಚಿನ ಬೆಳವಣಿಗೆಗಳಾಗುತ್ತಿವೆ. ಕರ್ನಾಟಕದ ಕುರ್ಚಿ ಕದನಕ್ಕೆ ಯಾರೂ ನಿರೀಕ್ಷಿಸದ ತಿರುವು ಸಿಗುವ ಸಾಧ್ಯತೆಗಳು ದಟ್ಟವಾಗಿ ಗೋಚರಿಸತೊಡಗಿವೆ. ಡಿ ಕೆ ಶಿವಕುಮಾರ್ ಮನೆಗೆ ಬ್ರೇಕ್ಫಾಸ್ಟ್ಗೆ ತೆರಳಿದ ಸಿದ್ದರಾಮಯ್ಯ ಅವರ ನಡೆ ಬಗ್ಗೆ ಮತ್ತು ತಮ್ಮ ಲೀಡರ್ ಹೈಕಮಾಂಡ್ ಎದುರು ವೀಕ್ ಆಗುತ್ತಿದ್ದಾರೆ ಎಂಬ ಮೆಸೇಜ್ಗಳು ಪಾಸ್ ಆಗುತ್ತಿರುವ ಬಗ್ಗೆ ತೀವ್ರ ಬೇಸರಗೊಂಡಿರುವ ಸಿಎಂ ಬಣ ಮೌನಕ್ಕೆ ಶರಣಾಗಿದೆ. ಡಿಕೆಶಿ ಆಟಕ್ಕೆ ಬ್ರೇಕ್ ಹಾಕಿ ಸಂಪುಟ ಪುನರ್ರಚನೆಗೆ ಅನುಮತಿ ಕೊಡಿ ಎಂಬ ಮನವಿಗೆ ಕಿವಿಗೊಡದೆ ಡಿಕೆ ಶಿವಕುಮಾರ್ ತಮಗೆ ಪರ್ಯಾಯ ನಾಯಕ ಎಂಬಂತೆ ಬಿಂಬಿಸುತ್ತಿರುವ ವರಿಷ್ಠರ ವರ್ತನೆಗಳಿಂದ ಮನನೊಂದು ಏನಾಗತ್ತೆ ಆಗಲಿ, ರಾಜಕೀಯ ಏನು ಶಾಶ್ವತ ಅಲ್ಲ ಎಂದು ಖುದ್ದು ಸಿದ್ದರಾಮಯ್ಯ ವೈರಾಗ್ಯದ ಮಾತುಗಳನ್ನಾಡುತ್ತಿದ್ದಾರೆ. ಮತ್ತೊಂದು ಕಡೆ ಸತತವಾಗಿ ಪ್ರಯತ್ನಿಸಿದರೂ ತಮ್ಮ ಭೇಟಿಗೆ ಸಿಗದೆ ತೆರೆಮರೆಯಿಂದಲೇ ಆದೇಶಗಳನ್ನು ಜಾರಿ ಮಾಡುತ್ತಾ ಕಣ್ಣಾಮುಚ್ಚಾಲೆ ಆಟ ಆಡುತ್ತಿರುವ ರಾಹುಲ್ ಜಪದಲ್ಲಿ ಡಿಕೆಶಿ ನಿದ್ರೆ ಇಲ್ಲದ ರಾತ್ರಿಗಳನ್ನು ಕಳೆಯುತ್ತಿದ್ದಾರೆ. ತಾವು ತಾಯಿ ಎಂದು ಆರಾಧಿಸುವ ಸೋನಿಯಾ ದರ್ಶನ, ಪ್ರಿಯಾಂಕಾ ಜೊತೆಗಿನ ಮಾತಿಗಾಗಿ ತಹತಹಿಸುತ್ತಿದ್ದಾರೆ. ಈ ನಡುವೆ ಇದೆಲ್ಲದರ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ತಮ್ಮದೇ ಗೇಮ್ ಪ್ಲಾನ್ ಮೂಲಕ ಕರ್ನಾಟಕ ಕುರ್ಚಿ ಕಾಳಗಕ್ಕೆ ಮೆಗಾ ಟ್ವಿಸ್ಟ್ ಕೊಟ್ಟಿದ್ದಾರೆ. ತಮ್ಮ ತಂದೆಯ ಪಾಲಿಗೆ ಕೈಗೆ ಸಿಕ್ಕಂತೆ ಸಿಕ್ಕಿ ಮಾಯವಾಗಿರುವ ಮುಖ್ಯಮಂತ್ರಿ ಹುದ್ದೆಗಾಗಿ ಈಗ ಅಪ್ಪನ ಪರ ಮಗ ದಾಳ ಕೈಗೆತ್ತಿಕೊಂಡಿದ್ದಾರೆ. ಸಿಎಂ ಹುದ್ದೆ ಒಲಿದು ಬರುವ ಸನ್ನಿವೇಶ ಏರ್ಪಟ್ಟರೆ ಜೀವನದ ಸಂಧ್ಯಾ ಕಾಲದಲ್ಲಾದರೂ ದಕ್ಕಿಸಿಕೊಂಡೇ ಬಿಡಬೇಕೆಂಬ ಮನಸ್ಥಿತಿಯೊಂದಿಗೆ ಮಲ್ಲಿಕಾರ್ಜುನ ಖರ್ಗೆಯವರು ಕೂಡ ಮುಗುಮಾಗಿಯೇ ಮಗನ ಆಟಕ್ಕೆ ಸಾಥ್ ಕೊಡತೊಡಗಿದ್ದಾರೆ. ಸಿದ್ದು ಡಿಕೆಶಿ ನಡುವಿನ ಸಂಘರ್ಷದಲ್ಲಿ ಸರ್ವಸಮ್ಮತ ಆಯ್ಕೆಯಾಗಿ ಹೈಕಮಾಂಡೇ ತಮ್ಮನ್ನು ಅಧಿಕಾರಕ್ಕೆ ತರುವಂತಹ ವಾತಾವರಣ ಸೃಷ್ಟಿಯಾಗಲಿ ಎಂಬ ಬಯಕೆ ಹಿರಿಖರ್ಗೆಯವರಿಗೆ ಇದ್ದಂತಿದೆ. ಹೀಗಾಗಿಯೇ ಸಿದ್ದು ಮತ್ತು ಡಿಕೆಶಿ ಯಾರೊಬ್ಬರ ಪರವೂ ಬ್ಯಾಟ್ ಬೀಸದೆ ತಟಸ್ಥರಾಗುಳಿದಿರುವ ಅವರು ತಮ್ಮದೇ ಶೈಲಿಯಲ್ಲಿ ಜೆಂಟಲ್ಮನ್ ರಾಜಕಾರಣ ಶುರುವಿಟ್ಟಿದ್ದಾರೆ. ಇಷ್ಟಕ್ಕೂ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡ್ತಿರುವ ಸೈಲೆಂಟ್ ಸ್ಟ್ರಾಟಜಿ ಏನು? ರಾಹುಲ್ ಗಾಂಧಿಯವರಿಗೆ ಅತ್ಯಾಪ್ತರಾಗಿರುವ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ತಮ್ಮದೇ ದಾಳ ಎಸೆಯುವ ಮೂಲಕ ಕಾಂಗ್ರೆಸ್ನ ಹಿರಿಯ ನಾಯಕರನ್ನು ದಂಗುಬಡಿಸಿರುವುದು ಹೇಗೆ? ಈ ಎಲ್ಲ ಬೆಳವಣಿಗೆಗಳ ನಡುವೆ ಸಿದ್ದರಾಮಯ್ಯ ಬಣದಲ್ಲಿ ಉಂಟಾಗಿರುವ ಕೋಲಾಹಲಕ್ಕೆ ಕಾರಣಗಳೇನು? ಒಂದೊಂದಾಗಿ ತಿಳಿಯೋಣ ಬನ್ನಿ.
ಮಿತ್ರರೇ, ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಗಾಗಿ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಜಟಾಪಟಿ ಹಾದಿರಂಪ ಬೀದಿರಂಪವಾಗತೊಡಗಿದೆ. ಅದು ಕಾರ್ಯಕರ್ತರ ಮಟ್ಟಕ್ಕೆ ತಲುಪಿದೆ. ಸಿದ್ದು, ಡಿಕೆಶಿ ಮತ್ತು ಅವರ ಬೆಂಬಲಿಗ ಸಚಿವ ಶಾಸಕರು ಸುಮ್ಮನಾದರೂ ಇಬ್ಬಣಗಳ ಕಾರ್ಯಕರ್ತರು ಮುಖಂಡರ ಬಣಬಡಿದಾಟ ನಿಲ್ಲುತ್ತಿಲ್ಲ. ಇದು ಯಾವ ಹಂತ ಮುಟ್ಟಿದೆ ಎಂದರೆ ಪ್ರತಿ ಜಿಲ್ಲೆಯಲ್ಲೂ ಸ್ಥಳೀಯ ಮುಖಂಡರ ನಡುವೆ ಪ್ರತ್ಯೇಕ ಬಣಗಳು ಹುಟ್ಟಿಕೊಂಡಿವೆ. ತಮ್ಮ ನಾಯಕನನ್ನು ಮೆಚ್ಚಿಸಲು ಡಿಕೆಶಿ ಬಣದವರು ಮುಂದಿನ ಮುಖ್ಯಮಂತ್ರಿ ಜೈಕಾರ ಹಾಕಿದರೆ ಸಿದ್ದು ಬಣದವರು ಪೂರ್ಣಾವಧಿ ಮುಖ್ಯಮಂತ್ರಿ ಘೋಷಣೆಗಳನ್ನು ಹಾಕುತ್ತಿದ್ದಾರೆ. ಪರಸ್ಪರ ವೈರಿಗಳಂತೆ ಕಚ್ಚಾಡುತ್ತಿದ್ದಾರೆ. ಇದು ಕೆಳ ಹಂತದವರೆಗೂ ಪಕ್ಷವನ್ನು ಇಬ್ಬಾಗ ಮಾಡುವತ್ತ ಸಾಗಿದೆ. ಕುರ್ಚಿ ಸಂಘರ್ಷವನ್ನು ಶೀಘ್ರವಾಗಿ ಸರ್ವಸಮ್ಮತವಾಗಿ ಇತ್ಯರ್ಥಪಡಿಸದಿದ್ದರೆ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಖಚಿತ ಎನ್ನುವಂತಾಗಿದೆ. ರಾಜ್ಯದಲ್ಲಿ ನಡೆಯುತ್ತಿರುವ ಎಲ್ಲ ಬೆಳವಣಿಗೆಗಳ ಇಂಚಿಂಚು ಮಾಹಿತಿ ವರಿಷ್ಠರಿಗೆ ತಲುಪಿದೆ. ಹೀಗಾಗಿಯೇ ಸಂಕ್ರಾಂತಿ ನಂತರ ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯಲು ಅವರು ಬಯಸಿದ್ದಾರೆ. ದಿಲ್ಲಿಯಲ್ಲಿ ಸಂಸತ್ ಅಧಿವೇಶನ, ಬೆಳಗಾವಿಯಲ್ಲಿ ವಿಧಾನಮಂಡಲ ಅಧಿವೇಶನ ಮುಗಿದ ಬಳಿಕ ಹೈಕಮಾಂಡ್ ಕೈಗೊಳ್ಳುವ ನಿರ್ಧಾರ ರಾಜ್ಯ ರಾಜಕೀಯದ ಪಥ ಬದಲಿಸುವುದು ಖಚಿತ ಎನ್ನಲಾಗುತ್ತಿದೆ. ಈ ನಡುವೆ ನಿಧಾನವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ನೆರಳು ಸಿಎಂ ಕುರ್ಚಿಯನ್ನು ಆವರಿಸಿಕೊಳ್ಳತೊಡಗಿದೆ. ದಶಕಗಳ ಕಾಲ ಅದುಮಿಟ್ಟುಕೊಂಡು ಪೋಷಿಸುತ್ತಾ ಬಂದ ಅನೇಕ ಸಲ ಕೈಜಾರಿ ಹೋದ ಮುಖ್ಯಮಂತ್ರಿ ಹುದ್ದೆ ಕನಸಿಗೆ ಖರ್ಗೆಯವರು ಮತ್ತೆ ನೀರೆರೆಯುತ್ತಿದ್ದಾರೆ. ಸಂದರ್ಭ ಸನ್ನಿವೇಶ ತಮ್ಮ ಪರವೇ ಸೃಷ್ಟಿಯಾಗುತ್ತಿರುವುದು ಅವರ ಮಹತ್ವಾಕಾಂಕ್ಷೆ ಮರುಕಳಿಸುವಂತೆ ಮಾಡಿದೆ. ಆದರೆ ಎಂದಿಗೂ ಖರ್ಗೆಯವರು ಪಕ್ಷದ ಶಿಸ್ತಿನ ಸಿಪಾಯಿ. ತಾವು ಏನನ್ನೂ ಒತ್ತಡ ಮಾಡಿ ಕೇಳದೆ ವಹಿಸಿದ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಬಂದವರು. ಇದೇ ನಿಷ್ಠೆಯೇ ಬಲ ಮತ್ತು ಬಲಹೀನತೆಯಾಗಿ ಸುದೀರ್ಘ ರಾಜಕೀಯ ಜೀವನ ಸವೆಸಿದರೂ ಸಿಎಂ ಕುರ್ಚಿ ಮಾತ್ರ ದಕ್ಕಲಿಲ್ಲವಲ್ಲ ಎಂಬ ಕೊರಗು ಸಹಜವಾಗಿಯೇ ಅವರನ್ನು ಬಾಧಿಸಿದೆ. ತಂದೆಯ ಈ ಮನದಾಳದ ಕೊರಗನ್ನು ಮನಗಂಡೇ ಈ ಸಲ ಪಿತೃವಿನ ಪರ ಪುತ್ರ ಪ್ರಿಯಾಂಕ್ ಖರ್ಗೆ ನೇರ ಅಖಾಡಕ್ಕಿಳಿದಿದ್ದಾರೆ. ಈಗಲ್ಲದಿದ್ದರೆ ಮತ್ತೆಂದಿಗೂ ಸಾಧ್ಯವಿಲ್ಲ. ಅಪ್ಪನ ಪಾಲಿಗೆ ಬಂದಿರುವ ಈ ಸುಸಮಯ ಬಳಸಿಕೊಳ್ಳೋಣ ಎಂಬ ಭಾವನೆ ಅವರಲ್ಲಿ ಮೂಡಿರುವಂತೆ ಕಾಣುತ್ತಿದೆ. ಹೀಗಾಗಿಯೇ ರಾಹುಲ್ ಗಾಂಧಿ ಅವರ ಒನ್ ಟು ಒನ್ ಭೇಟಿ ವೇಳೆ ಈ ವಿಚಾರವನ್ನು ಸೂಚ್ಯವಾಗಿ ಪ್ರಸ್ತಾಪಿಸಿದ್ದಾರೆ ಎಂಬ ಮಾಹಿತಿ ಲುಟೆನ್ಸ್ ದೆಹಲಿಯಿಂದ ತೇಲಿ ಬಂದಿದೆ. ತಮ್ಮ ತಂದೆಯ ತ್ಯಾಗದ ಬಗ್ಗೆ, ಎಂದಿಗೂ ಎಳ್ಳಷ್ಟು ಕುಗ್ಗದ ಪಕ್ಷನಿಷ್ಠೆಯ ಬಗ್ಗೆ ಪ್ರಿಯಾಂಕ್ ಖರ್ಗೆ ಮಂಡಿಸಿರುವ ವಾದ ರಾಹುಲ್ ಮನಸ್ಸನ್ನು ತಟ್ಟಿದೆ. ಕರ್ನಾಟಕದ ಕುರ್ಚಿ ಕಚ್ಚಾಟಕ್ಕೆ ಪರಿಹಾರ ಏನು, ತಮ್ಮ ತಂದೆ ಹೇಗೆ ಪರಿಹಾರವಾಗಬಲ್ಲರು ಎಂಬ ಬಗ್ಗೆ ಪ್ರಿಯಾಂಕ್ ನೀಡಿರುವ ಮಾಹಿತಿಗೆ ಅವರು ಫಿದಾ ಆಗಿದ್ದಾರೆ. ಇದೇ ಇನ್ಪುಟ್ ಅನ್ನು ತನ್ನ ತಾಯಿ ಸೋನಿಯಾ ಗಾಂಧಿಯವರಿಗೆ ಯಥಾವತ್ತಾಗಿ ತಲುಪಿಸಿದ್ದಾರೆ. ಇದರ ಆಧಾರದ ಮೇಲೆಯೇ ಅಧಿನಾಯಕಿ ಥರ್ಡ್ ಅಂಪೈರ್ ಡಿಸಿಷನ್ ನೀಡಿ ಕುರ್ಚಿ ಕದನಕ್ಕೆ ಅಂತ್ಯ ಆಡಲು ಚಿಂತಿಸುತ್ತಿದ್ದಾರೆ ಎನ್ನುವ ಖಚಿತ ಮಾಹಿತಿ ದೊರೆತಿದೆ. ದೆಹಲಿ ಕಾಂಗ್ರೆಸ್ ವಲಯದಿಂದ ಸಿಕ್ಕಿರುವ ಈ ಅಥೆಂಟಿಕ್ ಮಾಹಿತಿಯೇ ರೋಚಕ. ಏನಿದು ಹೊಸ ಸುದ್ದಿ? ಪ್ರಿಯಾಂಕ್ ಖರ್ಗೆ ರಾಹುಲ್ ಗಾಂಧಿಗೆ ನೀಡಿರುವ ಪವರ್ ಶೇರಿಂಗ್ ಸಂಘರ್ಷದ ಪರಿಹಾರ ಸೂತ್ರವೇನು? ಮುಂದೆ ತಿಳಿಯೋಣ ಬನ್ನಿ.
ಸ್ನೇಹಿತರೆ, ಸಿಎಂ ಕುರ್ಚಿ ಕಾಳಗದ ಮೂಲ ಕಾರಣಗಳನ್ನು ಶೋಧಿಸುತ್ತಾ ಹೋದರೆ ಸಿದ್ದು ಮತ್ತು ಡಿಕೆಶಿ ಅವರಿಗಿಂತ ಅವರ ಹಿಂದಿರುವ ಸಚಿವ ಶಾಸಕರ ಹಿತಾಸಕ್ತಿಯೇ ಇದರ ಹಿಂದೆ ಹೆಚ್ಚು ಅಡಗಿದೆ ಎಂಬುದು ಪತ್ತೆಯಾಗುತ್ತಾ ಹೋಗುತ್ತದೆ. ಸಿದ್ದರಾಮಯ್ಯ ಬಣಕ್ಕೆ ತಮ್ಮ ನಾಯಕ ಅಧಿಕಾರ ತ್ಯಾಗ ಮಾಡುವುದು ಸುತಾರಾಂ ಇಷ್ಟವಿಲ್ಲ. ಅವರಿಗಾಗಿ ಅಲ್ಲದಿದ್ದರೂ ತಮಗಾಗಿ ಅವರು ಅಧಿಕಾರದಲ್ಲಿ ಮುಂದುವರಿಯಬೇಕು ಎಂಬುದು ಈ ಬಣದ ಒತ್ತಡ. ಇಂತಹ ಧೋರಣೆಯ ಸಿದ್ದು ಬಣದ ಪ್ರಮುಖ ನಾಯಕರದು ಸೆಕೆಂಡ್ ಜನರೇಷನ್ ಸಮಸ್ಯೆ. ಅರ್ಥಾತ್ ತಮ್ಮ ಮಕ್ಕಳಿಗೆ ರಾಜಕೀಯ ನೆಲೆ ಕಾಣಿಸುವ ಹಪಾಹಪಿ. ತಮ್ಮ ಸಂತಾನದ ಕುಡಿಗಳ ರಾಜಕೀಯ ಬೆಳವಣಿಗೆಗೆ ಭದ್ರ ಬುನಾದಿ ಬೀಳುವವರೆಗೆ ಸಿದ್ದರಾಮಯ್ಯ ರಾಜ್ಯ ರಾಜಕಾರಣದಲ್ಲಿ ಚಾಲ್ತಿಯಲ್ಲಿರಬೇಕು ಎಂಬ ಇರಾದೆ ಅವರಿಗೆ. ಈಗ ದಿಢೀರ್ ಎಂದು ಸಿದ್ದರಾಮಯ್ಯ ಅಧಿಕಾರದಿಂದ ಕೆಳಗಿಳಿದು ಹೋದರೆ, ರಾಜಕೀಯ ಹಿಡಿತ ಕಳೆದುಕೊಂಡರೆ ಅವರನ್ನು ನಂಬಿರುವ ನಮ್ಮ ಕಥೆಯೇನು? ಮುಂದಿನ ಹದಿನೈದು ಇಪ್ಪತ್ತು ವರ್ಷ ಸರಾಗವಾಗಿ ರಾಜಕೀಯ ಮಾಡುವ ತಾಕತ್ತಿರುವ ಡಿಕೆಶಿ ನಮ್ಮನ್ನು ಸುಮ್ಮನೆ ಬಿಟ್ಟಾರ? ನಮ್ಮ ಮಕ್ಕಳನ್ನು ಬೆಳೆಯಗೊಟ್ಟಾರ? ಹೈಕಮಾಂಡ್ ಸಂಸ್ಕೃತಿ ನಮಗೆ ಬಾಧಿಸದಂತೆ ರಕ್ಷಿಸುತ್ತಾ ಪೋಷಿಸುತ್ತಾ ಬಂದಿರುವ ಸಿದ್ದು ಸೈಡ್ಲೈನ್ಗೆ ಸರಿದರೆ ನಾವು ರಾಜಕೀಯ ಮಾಡುವುದಾದರೂ ಹೇಗೆ ಎಂಬುದು ಎಚ್ ಸಿ ಮಹದೇವಪ್ಪ ಅವರಿಂದ ಹಿಡಿದು ಕೆ ಎನ್ ರಾಜಣ್ಣ ಅವರಿಗೆ, ಪಿರಿಯಾಪಟ್ಟಣ ವೆಂಕಟೇಶ್ ಅವರಿಂದ ಹಿಡಿದು ಬೈರತಿ ಸುರೇಶ್ ವರೆಗೂ ಎಲ್ಲರ ಸಮಸ್ಯೆ. ಇದೇ ಕಾರಣಕ್ಕೆ ಸಿಎಂ ಬಣದಲ್ಲಿ ಕೋಲಾಹಲವೆದ್ದಿದೆ. ಎಲ್ಲರೂ ಒಕ್ಕೊರಲ ಧ್ವನಿಯಲ್ಲಿ ಅಧಿಕಾರ ಹಸ್ತಾಂತರ ವಿರೋಧಿಸುತ್ತಿದ್ದಾರೆ. ಪೂರ್ಣಾವಧಿಗೂ ಸಿದ್ದರಾಮಯ್ಯ ಅವರೇ ಸಿಎಂ ಅನ್ನುತ್ತಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಿದ್ದರಾಮಯ್ಯ ಅವರದೇ ನಾಯಕತ್ವ, ಅವರೇ ಸಿಎಂ ಕ್ಯಾಂಡಿಡೇಟ್ ಅನ್ನುವ ಕೂಗೆಬ್ಬಿಸುತ್ತಿದ್ದಾರೆ. ಆದರೆ ಸಿದ್ದರಾಮಯ್ಯ ಅವರಿಗೆ ಈ ರಾಜಕೀಯ ರಾಡಿ ಖಂಡಿತ ಬೇಕಿಲ್ಲ. ಎರಡು ಸಲ ಮುಖ್ಯಮಂತ್ರಿಯಾಗಿದ್ದೇನೆ, ದಾಖಲೆಯ ಹದಿನಾರು ಬಜೆಟ್ ಮಂಡಿಸಿದ್ದೇನೆ. ದೇವರಾಜು ಅರಸ್ ಅವರು ಅವರ ದೀರ್ಘಾವಧಿ ಸಿಎಂ ದಾಖಲೆ ಮುರಿದ ನಂತರ ಒತ್ತಡ ಹಾಕುತ್ತಾ ರಾಜಕೀಯ ಸಂಘರ್ಷ ಜಾರಿಯಲ್ಲಿಡುತ್ತಾ ಮುಂದುವರಿಯುವುದು ಬೇಡ ಎಂಬ ಇಂಗಿತ ಇದ್ದಂತಿದೆ. ಆದರೆ ಅವರ ಬಣದ ನಾಯಕರಿಗೆ ಈ ನಿಲುವಿನ ಬಗ್ಗೆ ಒಪ್ಪಿಗೆ ಇಲ್ಲ. ಸಿದ್ದು ಸಕ್ರಿಯ ರಾಜಕಾರಣದಲ್ಲಿರಬೇಕು, ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಆಕ್ಟಿವ್ ಆಗಿರಬೇಕು ಎಂಬುದು ಅವರೆಲ್ಲರ ಒತ್ತಡ ಮತ್ತು ಒತ್ತಾಯ. ಹೀಗಾಗಿ ಸಿದ್ದು ಕೂಡ ತಮ್ಮನ್ನು ನಂಬಿದವರಿಗಾಗಿ ಕದನ ಮುಂದುವರಿಸಿದ್ದಾರೆ. ಇನ್ನೊಂದು ಕಡೆ ಡಿಕೆ ಬಣದ ಶಾಸಕರದು ಮತ್ತೊಂದು ಕತೆ. ಅವರೆಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ನನ್ನ ಕೈಗೂ ಒಂದು ಸಲ ಪೆನ್ನು ಪೇಪರ್ ಕೊಡಿ ಎಂಬ ಮನವಿಪೂರ್ವಕ ಪ್ರಚಾರದಿಂದ ಗೆದ್ದು ಬಂದ ಹಳೆ ಮೈಸೂರು ಭಾಗದವರು. ಅವರಿಗೆಲ್ಲ ಡಿಕೆಶಿ ಮುಖ್ಯಮಂತ್ರಿಯಾಗಲೇಬೇಕು, ಇಲ್ಲದಿದ್ದರೆ ಪೆನ್ನು ಪೇಪರ್ ಹೆಸರಿನಲ್ಲಿ ಮತ ಕೇಳಿ ಪಡೆದ ಡಿಕೆಶಿ ಅದನ್ನು ಪಡೆಯುವ ತಾಕತ್ತು ತೋರಲಿಲ್ಲ ಎಂಬುದನ್ನೇ ಎದುರಾಳಿ ಜೆಡಿಎಸ್ ಅಸ್ತ್ರ ಮಾಡಿಕೊಳ್ಳುತ್ತದೆ. ಜನ ಜೆಡಿಎಸ್ ಬಿಟ್ಟು ತಮಗೆ ಮತ ಹಾಕಿರುವುದೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುತ್ತಾರೆ ಎಂಬ ಕಾರಣಕ್ಕೆ. ಈಗ ಅವರು ಸಿಎಂ ಹುದ್ದೆ ದಕ್ಕಿಸಿಕೊಳ್ಳದಿದ್ದರೆ ತಮ್ಮ ಗತಿಯೇನು ಎಂಬುದು ಈ ಹಳೆ ಮೈಸೂರು ಭಾಗದ ಒಕ್ಕಲಿಗ ಶಾಸಕರ ಆತಂಕ. ಹೀಗಾಗಿಯೇ ಅವರು ತಮ್ಮ ನಾಯಕನನ್ನು ಕುರ್ಚಿ ಕದನದಿಂದ ಹಿಂಜರಿಯದೆ ಸೆಣಸುವಂತೆ ಒತ್ತಡ ಹಾಕುತ್ತಿದ್ದಾರೆ.
ಹೀಗೆ ಪರಸ್ಪರ ಬಣಗಳ ಹಿತಾಸಕ್ತಿಗಳ ತಾಕಲಾಟದಲ್ಲಿ ಕಾಂಗ್ರೆಸ್ ಪಕ್ಷ ನೆಲಕಚ್ಚಿದಂತೆ ತಡೆಯಲು ಇರುವ ಒಂದೇ ಮಾರ್ಗ ಸಿದ್ದು ಮತ್ತು ಡಿಕೆಶಿ ಹೊರತುಪಡಿಸಿದ ಸರ್ವಸಮ್ಮತ ಮೂರನೇ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಹುದ್ದೆಗೆ ತರುವುದು. ಇದನ್ನೇ ಪ್ರಿಯಾಂಕ್ ಖರ್ಗೆ ನಾಜೂಕಾಗಿ ರಾಹುಲ್ ಗಾಂಧಿಯವರಿಗೆ ಹೇಳಿ ಬಂದಿದ್ದಾರೆ ಎನ್ನಲಾಗಿದೆ. ಹಿರಿಯ ಖರ್ಗೆ ಅವರಂತಹ ನಾಯಕರನ್ನು ಮುಖ್ಯಮಂತ್ರಿ ಮಾಡಿದರೆ ಯಾರೊಬ್ಬರೂ ವಿರೋಧಿಸುವ ಧೈರ್ಯ ತೋರುವುದಿಲ್ಲ. ಮೇಲಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವ ಅವರ ಸ್ವಭಾವವೇ ವರದಾನವಾಗುತ್ತದೆ. ದಲಿತ ಮುಖ್ಯಮಂತ್ರಿ ಬೇಡಿಕೆ ಈಡೇರಿ ದೇಶಕ್ಕೆ ಒಂದು ಸಂದೇಶ ಹೋಗುತ್ತದೆ. ಅಹಿಂದ ಮತ ಬ್ಯಾಂಕ್ ಕೂಡ ಉಳಿಯುತ್ತದೆ. ಡಿ ಕೆ ಶಿವಕುಮಾರ್ ಅವರನ್ನು ಡಿಸಿಎಂ ಆಗಿ ಉಳಿಸಿಕೊಂಡು ಸಿದ್ದರಾಮಯ್ಯ ಅವರಿಗೆ ಪಕ್ಷ ಮತ್ತು ಸರ್ಕಾರದಲ್ಲಿ ಹಿಡಿತ ಸಿಗುವಂತೆ ಮಾಡಿದರೆ ಅವರು ಕೂಡ ಮುನಿಯುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಲಿಂಗಾಯತ ನಾಯಕರೊಬ್ಬರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡಿದರೆ ಪಕ್ಷ ಮತ್ತಷ್ಟು ಭದ್ರವಾಗುತ್ತದೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಾಯಕತ್ವದ ಭರವಸೆ ನೀಡಿದರೆ ಎಲ್ಲವೂ ಸುಖಾಂತ್ಯವಾಗುತ್ತದೆ ಎಂಬ ರೀತಿಯಲ್ಲಿ ತಮ್ಮ ತಂದೆಯನ್ನು ಮುಖ್ಯಮಂತ್ರಿ ಮಾಡಿ ಎಂದು ನೇರವಾಗಿ ಕೇಳದೆ ಪಕ್ಷದ ಹಿತಚಿಂತನೆಯ ದಾಟಿಯಲ್ಲಿ ರಾಹುಲ್ ಗಾಂಧಿಗೆ ಪ್ರಿಯಾಂಕ್ ಖರ್ಗೆ ವರದಿ ಒಪ್ಪಿಸಿದ್ದಾರೆ ಎನ್ನಲಾಗಿದೆ. ಇದಕ್ಕೆ ಪೂರಕವಾಗಿಯೇ ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿಗೆ ಮೆಸೇಜುಗಳು ಪಾಸಾಗುವಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಡೆದುಕೊಳ್ಳುತ್ತಿದ್ದಾರೆ. ಹೈಕಮಾಂಡ್ ಪೂರ್ಣ ಮನಸ್ಸಿನಿಂದ ನಿರ್ದೇಶನ ನೀಡಿದರೆ ರಾಜ್ಯ ರಾಜಕೀಯಕ್ಕೆ ಮರಳಲು ಉತ್ಸುಕರಾಗಿದ್ದಾರೆ ಎನ್ನಲಾಗುತ್ತಿದೆ. ಈ ವಿಚಾರದಲ್ಲಿ ಎಲ್ಲ ವರದಿ ಫೀಡ್ಬ್ಯಾಕ್ ಪಡೆದಿರುವ ಸೋನಿಯಾ ಗಾಂಧಿ ಡಿಸಿಷನ್ ಪೆಂಡಿಂಗ್ನಲ್ಲಿಟ್ಟಿದ್ದು ಸಂಕ್ರಾಂತಿ ನಂತರ ಮೇಡಂ ಆರ್ಡರ್ ಹೊರಬೀಳಲಿದೆಯಂತೆ. ಅವರ ನಿರ್ಧಾರ ಖರ್ಗೆ ಅವರ ಜೀವನದ ಕನಸು ಈಡೇರಿಸಿದರೆ ಯಾರೂ ಅಚ್ಚರಿ ಪಡಬೇಕಿಲ್ಲ. ಹಾಗೇನಾದರೂ ಆದರೆ ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭ ಎಂಬ ಗಾದೆ ಮಾತಿಗೆ ಮತ್ತಷ್ಟು ಬಲ ಬಂದಂತಾಗುತ್ತದೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.